ಚನ್ನಗಿರಿಯಲ್ಲಿ ಬಿಜೆಪಿ ಅಧ್ಯಕ್ಷರ ಪೈಪೋಟಿಯಲ್ಲಿ ತಾಲೂಕಿನಲ್ಲಿ ಇಬ್ಬರು ಅಧ್ಯಕ್ಷರು ನೇಮಕಗೊಂಡಿದ್ದು, ತಾಲೂಕಲ್ಲಿ ಬಿಜೆಪಿ ಒಡೆದ ಮನೆಯಾಗಿದೆ. ಇಂದು ಯಶವಂತರಾವ್ ಜಾಧವ್ ರವರ ಸಹ ಚುನಾವಣಾ ಅಧಿಕಾರಿಯಾಗಿ ಚನ್ನಗಿರಿ ನವೀನ್ ಇವರನ್ನು ತಾಲೂಕು ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ ಎಂದು ಹೇಳಿದರು. ನಿನ್ನೆ ನಡೆದ ಮಾಡಾಳ್ ಮಲ್ಲಿಕಾರ್ಜುನ್ ನೇತೃತ್ವದ ಸಭೆಯಲ್ಲಿ ಮಲಾಳ್ ಕುಮಾರಸ್ವಾಮಿ ಅವರನ್ನು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದರು. ಇವರ ಇಬ್ಬರಲ್ಲಿ ಯಾರು ಅಧ್ಯಕ್ಷರು ಎಂಬುದು ಜನಗಳಿಗೆ ಗೊಂದಲ ಉಂಟಾಗಿದೆ.
ಮತ್ತು ಸಂಘಟನಾಪೂರ್ವಕವಾಗಿ ನಮ್ಮ ನವೀನ್ ಅವರು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಈ ಸಮಯದಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಹಂಚ್ಕೊಳ್ಳಿಕ್ಕೆ ನಾನು ಇಷ್ಟಪಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಮಂಡಲಕ್ಕೆ ಅಧ್ಯಕ್ಷ ಅಂತ ಒಬ್ಬರನ್ನ ಘೋಷಿಸಿದ್ದಾರೆ ಅಂದರೆ ಅದು ಪ್ಯೂರ್ ಬಿ ಜೆ ಪಿ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಮಂಡಲ ಅಧ್ಯಕ್ಷರು ಎಲ್ಲಿರ್ತಾರೆ, ಯಾರ ಜೊತೆ ಇರ್ತಾರೆ ಅದು ಮುಖ್ಯ ಅಲ್ಲ. ಇಲ್ಲಿ ಮಂಡಲ ಅಧ್ಯಕ್ಷರು ಏನು ಘೋಷಣೆ ಮಾಡ್ತಾರೆ, ಅವರು ಯಾವುದೇ ಮೀಟಿಂಗ್ ಆಗಲಿ ಯಾವುದೇ ಕಾರ್ಯಕ್ರಮಗಳಾಗಲಿ ಅವ್ರು ಘೋಷಣೆ ಮಾಡಿ ಅವರು ಆ ವೇದಿಕೆಯಲ್ಲಿ ಇದ್ದಾರೆ ಅಂದರೆ ಅದು pure B J P party ಕಾರ್ಯಕ್ರಮ ಅಂತ ನಾವೆಲ್ಲ ಅಂದ್ಕೋಬೇಕು ಅಂತ ನನ್ನ ಅಭಿಪ್ರಾಯ.
ಅಲ್ಲ, ಇವಾಗ
ಗಿರೀಶ್ ನಾಯಕ್ ಅಂತ ನನ್ನನ್ನು ಎಮ್ ಎಲ್ ಎ ಚುನಾವಣೆಯಲ್ಲೇ ಘೋಷಣೆ ಮಾಡಿದ್ರು. ಹಾಗಾಗಿ ನಾನು ಈ ಮೂರು ಚುನಾವಣೆಗಳನ್ನ ನನ್ನ ಅಧ್ಯಕ್ಷತೆಯಲ್ಲೇ ನಿಭಾಯಿಸ್ಕೊಂಡು ಬಂದಿರ್ತೇನೆ. ಆದ ಕಾರಣ ಯಾರ್ಯಾರೋ ಯಾರ್ಯಾರೋ ಯಾರಿಗೋ ಕರ್ಕೊಂಡು ಯಾರೋ ಅವರ ಮನ ಮನೆ ಇಚ್ಛೆಗೆ ಬಂದಂತೆ ಅವರು ಅಧ್ಯಕ್ಷರು ಅವರು ಉಪಾಧ್ಯಕ್ಷರು ಅಂದ್ಕೊಂಡ್ರೆ ಅದನ್ನು ಪಕ್ಷ ಸಂಘಟನೆ ಒಪ್ಪೋದಿಲ್ಲ. ಬಿ ಜೆ ಪಿ ಭಾರಿ ಶಿಸ್ತಿನ ಪಕ್ಷ. ಪಾರ್ಟಿ ಎರಡು ಸಾವಿರದ ಹದಿನಾಲ್ಕರಿಂದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದಾಗಲೂ ಕೂಡ ಅವತ್ತು ಕೂಡ ನಾವು ನಮ್ಮ ಜೊತೆ ಇರೋರು ವೇದಿಕೆ ಮೇಲೆ ಇರೋರನ್ನ ಎಲ್ಲರನ್ನೂ ಕೂಡ ಹಳ್ಳಿಗಳಿಗೆಲ್ಲ ಹೋಗಿ ಸಣ್ಣ ಪುಟ್ಟದಾಗಿ ಸಂಘಟನೆಯನ್ನು ಶುರು ಮಾಡಿ ಈ ಹಂತಕ್ಕೆ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತ್ಮೂರರವರೆಗೂ ನಾನು ಶ್ರಮಿಸಿದ್ದೀನಿ.
Received Paytm payment of twenty rupees.
ಹಾಗಾಗಿ ನನ್ನನ್ನು ಮಂಡಲ ಅಧ್ಯಕ್ಷನಾಗಿ ವರಿಷ್ಠರೆಲ್ಲ ಒಪ್ಪಿ ಮಾಡಿದರು. ಮೂರು ಚುನಾವಣೆಗಳನ್ನ ನಿಭಾಯಿಸಿದ್ದೀನಿ. ಹಾಗಾಗಿ ನಾನು ಇರೋ ವೇದಿಕೆಯೇ ಪ್ಯೂರ್ ಬಿ ಜೆ ಪಿ ಅಂತ ನಾನು ಈ ಸಮಯದಲ್ಲಿ ನಿಮಗೆ ಹೇಳಿ, ನಾ ನಾ ಇವರು ರಾಜಶೇಖರ್ ನಾಗಪ್ಪನೇ ನಮಗೂ ಅಧ್ಯಕ್ಷರೇ.
ಅಮ್ಮ, ಅದು ಹೌದಾ?
ಹೌದು.
ಮತ್ತು ಯಾರೋ ಕರೆದ್ರು, ಯಾರೋ ಬಂದರು, ಯಾರೋ ಮಾಡೋದ್ರು ಅಂದ್ರಲ್ಲ, ಮತ್ತು ಅವರೇನು?
ಹಾಂ, ರಾಜಶೇಖರ್ ನಾಗಪ್ಪರಿಗೆ ಪಕ್ಷನಿಷ್ಠೆ, ನಾನು ಪರಿವಾರದಿಂದ ಬಂದವನು, ನಾನು ಹೀಗೆ ಹಾಗೆ ಅಂತ ಹೇಳೋದು ಗೊತ್ತು.
ಹಾಂ ಹಾಂ.
ಚನ್ನಗಿರಿಗೆ ಬಂದಾಗ ಮಂಡಲ ಅಧ್ಯಕ್ಷರನ್ನ ಭೇಟಿ ಆಗಬೇಕು ಅನ್ನೋ ಪರಿಜ್ಞಾನ ಇಲ್ಲ ಅಂದರೆ ಅವ್ರನ್ನ ನಮ್ಮ ಅಧ್ಯಕ್ಷರು ಅಂತ ಒಪ್ಕೊಳ್ಳಿಕ್ಕೆ ನಾನು ರೆಡಿ ಇಲ್ಲ.
ಮತ್ತು ಅವರು ಹಂಗೆ ಅದ್ರ ಅಧ್ಯಕ್ಷರಲ್ಲ ಅವರು ಈಗ.
ನನಗಂತೂ ಅಲ್ಲ. ಯಾಕಂದ್ರೆ ನನ್ನನ್ನೇ ಭೇಟಿಯಾಗಿಲ್ಲ. ನನ್ನ ಚನ್ನಗಿರಿ ನನ್ನ ಮಂಡಲಕ್ಕೆ ಬಂದಾಗ ಇಲ್ಲಿ ಯಾರೇ ಬರಲಿ, ನರೇಂದ್ರ ಮೋದಿ ಸಾಹೇಬರು ಬಂದರೂ ಕೂಡ ಆ ಮಂಡಲದ ಅಧ್ಯಕ್ಷರನ್ನ ಫಸ್ಟ್ ಭೇಟಿ ಆಗಬೇಕು.
ಪ್ರಸನ್ನ ಸರಿ, ಹಂಗೆ ಹಂಗೆ ಸರಿ.
ನಂತರ ಅವ್ರದ್ದು ಏನಿದೆ ಪಕ್ಷದಲ್ಲಿ ಏನೇನು ಆಗಬೇಕು ಏನೇನು ಮಾಡಬೇಕು ಅನ್ನೋದನ್ನು ಅವ್ರ ಮುಖಾಂತರ ಆದ್ರೇ ಅದಕ್ಕೊಂದು ಅರ್ಥ.
ಅಧ್ಯಕ್ಷರೇ, ಈಗ
ಅಧ್ಯಕ್ಷರೇ,
ಸರ್
ಜಿಲ್ಲಾಗೆ ಒಬ್ಬರೇ ಅಧ್ಯಕ್ಷರು ತಾನೇ ಇರೋದು ಬಿ ಜೆ ಪಿ?
ಒಬ್ಬರೇ ಅಧ್ಯಕ್ಷರು ಅಂತ ಅಂದ್ಕೊಂಡಿದ್ದೆ ಸರ್ ನಾನು.
ಅಲ್ಲ ಅಲ್ಲ ಅಲ್ಲ, ಉದಾಹರಣೆಗೆ ಈಗ ನಿನ್ನೆ ಒಂದು ಗೋಷ್ಠಿ, ಇವತ್ತೊಂದು ಗೋಷ್ಠಿ ಮಾಡ್ತಿರೋದ್ರಲ್ಲಿ ಈಗ ನಿಮ್ಮದೇ ಬೇರೆ ಅಭಿಪ್ರಾಯ, ಅವ್ರದ್ದೇ ಬೇರೆ ಅಭಿಪ್ರಾಯ ಹೇಳಿ ಹೇಳ್ತಾ ಇರೋದು. ಈಗ ಜಿಲ್ಲಾ ಅಧ್ಯಕ್ಷರು ಕೂಡ ನಮಗೆ ಗೊತ್ತೇ ಇಲ್ಲ ಅಂತಂದರೆ ಇದಕ್ಕೆ ಅರ್ಥ ಏನು?
ಏನು ಗೊತ್ತಿಲ್ಲ ಅಂದರೆ ಸರ್?
ಜಿಲ್ಲಾ ಅಧ್ಯಕ್ಷರು
ಹಾಂ
ಪರಿಚಯ ಅಲ್ಲ, ಯಾರು ಅಧ್ಯಕ್ಷ
ನಮಗೇನು ಕೇಳೇ ಇಲ್ಲ, ಹಾಗಾಗಿ ನಾವು ಈ ಥರದಲ್ಲಿ ಅವ್ನು ಯಾರು ಅನ್ನೋದೇ ಗೊತ್ತಿಲ್ಲ, ನಾವು ಮಂಡಲದ ಅಧ್ಯಕ್ಷರಾಗಿ ಜವಾಬ್ದಾರಿ ತಗೊಂಡು ಹೇಳ್ತಾ ಇದ್ದೀನಿ ಅಂತ ತಾವು ಹೇಳಿದ್ದೀರಿ, ಅದು ಓಕೆ.
ಹೌದು ಸರ್.
ಈಗ ಜಿಲ್ಲೆಗೆ ಒಬ್ಬರೇ ಅಧ್ಯಕ್ಷರಿದ್ದ ಮೇಲೆ ಅಧ್ಯಕ್ಷರಿಗಿಂತ ನೀವು ದೊಡ್ಡವರು, ನಿಮಗಿಂತ ಅವ್ರು ದೊಡ್ಡವರು ಅನ್ನೋದು ಈಗ ಗೊಂದಲ.
ಪಕ್ಷದಲ್ಲಿ ರಾಜ್ಯಾಧ್ಯಕ್ಷರು, ನಂತರ ಜಿಲ್ಲಾಧ್ಯಕ್ಷರು, ನಂತರ ಮಂಡಲಾಧ್ಯಕ್ಷರು, ನಂತರ ಬೂತ್ ಅಧ್ಯಕ್ಷರು ಅಂತ ಒಂದು ಸರಣಿ ಇದೆ ಸರ್. ಅದರಲ್ಲಿ ಮಂಡಲಾಧ್ಯಕ್ಷರು ಬೂತ್ ಅಧ್ಯಕ್ಷರು ಲೆವೆಲ್ಗಿಂತ ಸ್ವಲ್ಪ ಮೇಲೆ, ನಮ್ಮ ಮೇಲೆ ಜಿಲ್ಲಾಧ್ಯಕ್ಷರು ಇರ್ತಾರೆ. ನನ್ನ ಪ್ರಶ್ನೆ, ಜಿಲ್ಲಾಧ್ಯಕ್ಷರು ಮಂಡಲಕ್ಕೆ ಬಂದಾಗ ನನ್ನನ್ನು ಸಂಪರ್ಕಿಸಲಿಲ್ವಲ್ಲ, ಯಾವ ಕಾರಣ
ನಿಮ್ಮಲ್ಲಿ ಏನು ಭಿನ್ನಾಭಿಪ್ರಾಯ ಇದೆ ಯಾರಿಗೆ ಗೊತ್ತು?
ಮಾಯಣ ಮಾಯಣ ಅಧ್ಯಕ್ಷರೇ,
ಹೇಳಿ.
ಸರ್?
ನೀವು ಬಿ ಜೆ ಪಿಗೆ ಮಂಡಲಕ್ಕೆ ಅಧ್ಯಕ್ಷರು ಅಂದ ತಕ್ಷಣ ನೀವು ಸುಪ್ರೀಂ ಅಲ್ಲ ಪಕ್ಷಕ್ಕೆ, ನಿಮ್ಮನ್ನು ಭೇಟಿ ಆಗಬೇಕು ಅಂತೇನಿಲ್ಲ.
ಮಾಹಿತಿ ಕೊಡ್ಬೋದಲ್ಲ ಸರ್?
ನಮಗೆ ಬೇಕಾಗಿರೋದು ಮಾಜಿ ಅಧ್ಯಕ್ಷ, ಮಾಜಿ ಶಾಸಕರಿದ್ದಾರೆ.
ಹಾಂ,
ಮಾಜಿ ಶಾಸಕರು ಕುತ್ಕೊಂಡು ಜಿಲ್ಲಾ ಕಮಿಟಿಯನ್ನು ಕರೆಸಿ ಘೋಷಣೆ ಮಾಡಿದ್ದಾರೆ. ನಿಮ್ಮಲ್ಲಿ ಜಿಲ್ಲೆಯೊಬ್ಬರು ಇಲ್ಲ, ನೀವು ಬಂದು ಘೋಷಣೆ ಮಾಡಿದ್ರೆ ಮಂಡಲ ಅಧ್ಯಕ್ಷರು ಘೋಷಣೆ ಮಾಡೋದಲ್ಲ ಅದು. ಅಕಸ್ಮಾತ್ ಎಲ್ಲ ಯಶವಂತರಾವ್ ಅವ್ರು ಬಂದು ಘೋಷಣೆ ಮಾಡ್ಬೇಕಾಯ್ತು ಇಲ್ಲಿ, ನೀವು ಫೈನಲ್ ಅಲ್ಲ.
ಅವ್ರಿಗೆ
ಯಾಕೆ ಬರಲಿಲ್ಲ ಅವ್ರು ಹೇಳ್ರಿ?
ಅಂದರೆ ಮಾಜಿ ಶಾಸಕರು ಫೈನಲ್ ಅಂತಲ್ಲ ನಿಮ್ಮ ಪ್ರಕಾರ?
ಅಲ್ಲ ಅಲ್ಲ ಅಲ್ಲ
ಫೈನಲ್ ಅಂತಲ್ಲ,
ಮತ್ತೆ
ಅಲ್ಲ ಜಿಲ್ಲಾ
ಜಿಲ್ಲಾ ಕಮಿಟಿನೇ ಬಂದಿದ್ದು ಅವ್ರ ಜೊತೆಗೆ.
ಯಾವುದು?
ಅಧ್ಯಕ್ಷರಿದ್ರು, ಚುನಾವಣಾ ಅಧಿಕಾರಿ ಇದ್ರು.
ಜಿಲ್ಲಾ ಕಮಿಟಿ ಅಷ್ಟು ಚುನಾವಣಾಧಿಕಾರಿ ಇಬ್ರು ಮೂವರು ಜಿಲ್ಲಾ ಅಧ್ಯಕ್ಷರು.
ಫೈನಲ್ ಮಾಡಿ ಪಕ್ಷದ ಹಿರಿಯರು.
ಈಗ ಯಶವಂತರಾವ್ ಜಾಧವ್ ಕೂಡ ಚುನಾವಣಾ ಅಧಿಕಾರಿನೇ ಅಲ್ವಾ ಸರ್?
ಯಾವ ರೀತಿ ಅಧಿಕಾರಿ ಏನ್ ಕೊಡ್ರಿ ದಾಖಲೆ ಅವ್ರ ಅಧಿಕಾರಿ ಅನ್ನೋದಕ್ಕೆ ನಮಗೆ ಅದನ್ನೆಲ್ಲ ಕೊಡ್ರಿ.
ಯಾಕೆ?
ನಮಗೆ ಹೆಂಗ್ ಗೊತ್ತಾಗ್ಬೇಕು ನಮಗೆ? ನೀವು ಬಾಯಿಗೆ ಹೇಳ್ಬಿಟ್ರೆ ಹೆಂಗ್ ನಮ್ಮನ್ನ ನಾವು ಅದಕ್ಕೆ ದಾಖಲೆ ಏನು?
ಈಗ ನಿನ್ನೆ ಗೋಷ್ಠಿಗೆ ಎಕ್ಸ್ ಎಮ್ ಎಲ್ ಎ, ಆಮೇಲೆ ಜಿಲ್ಲಾ ಅಧ್ಯಕ್ಷರು, ಬಿ ಜೆ ಪಿಗೆ ಅದು ಯಾರೋ ಚುನಾವಣೆಗೆ ಸಂಬಂಧಪಟ್ಟಂಥ
ಹಾಂ.
ನಾಗಪ್ಪ ಭೈರಪ್ಪನ ಭೈರಪ್ಪ ಬಂದಿರೋ
ಅಧಿಕಾರಿಗಳು ಅನ್ನೋರು.
ಇದೆ. ಜಿಲ್ಲಾಧ್ಯಕ್ಷರಲ್ಲ, ತಾಲೂಕು ಅಧ್ಯಕ್ಷರು ಮಾಡೋರು. ರಾಜ್ಯದ ಮಟ್ಟ ರಾಜ್ಯ ಮಟ್ಟದಲ್ಲಿ ಒಬ್ಬ ಜಿಲ್ಲಾಧ್ಯಕ್ಷರನ್ನ, ತಾಲೂಕು ಅಧ್ಯಕ್ಷರನ್ನ ಸೆಲೆಕ್ಟ್ ಮಾಡೋಕ್ಕೆ ಚುನಾವಣಾಧಿಕಾರಿ ಅಂತ ಮಾಡ್ತಾರೆ.
ಚುನಾವಣಾಧಿಕಾರಿ.
ನಮ್ಮ ಜಿಲ್ಲೆಗೆ ಯಶವಂತರಾಜ್ ಯಶವಂತರಾವ್ ಜಾಧವ್ ಏನಿದಾರೋ ಅವರು ಜಿಲ್ಲಾ ಚು ಭೈರಪ್ಪ ರಾಜ್ಯದ ಚುನಾವಣಾಧಿಕಾರಿ.
ಮತ್ತೆ ಭೈರಪ್ಪ ಯಾರು? ಮತ್ತೆ ಅವ್ರ ಮೇಲೂ ಯಶವಂತರಾವ್ ಮೇಲೂ
ಒಂದು ನಿಮಿಷ ಪೂರ್ತಿ ಕೇಳು. ನಮ್ಮ ವ್ಯವಸ್ಥೆಯಲ್ಲಿ ಭೈರಪ್ಪ ಸೀದಾ ಚನ್ನಗಿರಿಗೆ ಬರೋದು ಅದು ವ್ಯವಸ್ಥೆಯಲ್ಲಿ ಅಲ್ಲ. ನಮ್ಮ ವ್ಯವಸ್ಥೆಯಲ್ಲಿ ಭೈರ ಭೈರಪ್ಪ
ತಡ್ರಿ, ಅದನ್ನ ಹೇಳ್ರಿ, ಇನ್ನೊಂದು ಇನ್ನೊಂದ್ಸರಿ ಹೇಳ್ರಿ. ಭೈರಪ್ಪ ಅವರು ಬರೋದು
ನಮ್ಮ ವ್ಯವಸ್ಥೆಯಲ್ಲಿ ಇಲ್ಲ. ವ್ಯವಸ್ಥೆಯಲ್ಲಿ ಭೈರಪ್ಪ ಬರಬೇಕಾದ್ರೆ ಯಶವಂತರಾವ್ನ ಕರ್ಕಂಡೇ ಚನ್ನಗಿರಿಗೆ ಬರಬೇಕು.
ಹಾ ಅದನ್ನೇ ಹೇಳಿದ್ ನಾನು.
ಇದು ವ್ಯವಸ್ಥೆ, ಅರ್ಥ ಆಯ್ತಾ? ಯಶವಂತ್ ನಮಗೆ ಯಶವಂತರಾವ್ ಅಷ್ಟೇ ಎಡ್ಡು, ಯಶವಂತರಾವ್ ಮೇಲೆ ಭೈರಪ್ಪ. ಭೈರಪ್ಪ ನಮಗೆ ಡೈರೆಕ್ಟ್ ಏನು ಮಾರಂಗಿಲ್ಲ.
ಆಯ್ತಾ? ಯಶವಂತರಾವ್ ಬಂದಿದ್ದಾರೆ ಇವತ್ತು. ಮೊನ್ನೆ ಲೆಟರ್ ಹೆಡ್ಡಲ್ಲಿ ಅವರೇ ನಮಗೆ ತಾಲೂಕು ಅಧ್ಯಕ್ಷರನ್ನ ಸೆಲೆಕ್ಟ್ ಮಾಡಬೇಕಾಗಿರೋರು ಮಾಡಿದ್ದಾರೆ, ಅನೌನ್ಸ್ ಮಾಡಿದ್ದಾರೆ, ಅದನ್ನು ಪ್ರೆಸ್ಸಿಂಗ್ ಮಾಡ್ತಿದ್ದಾರೆ. ಮತ್ತೆ ಯಶವಂತರಾವ್ ಬಂದು ಇನ್ನೊಂದು ಸರಿ ಒಂದು ಪದಗ್ರಹಣ ಪ- ಕಾರ್ಯಕ್ರಮದಲ್ಲಿ ಅವ್ರು ಬಂದು ಮಾಡ್ತಾರೆ ಅವರು ಕೂಡ.
ಶಿವಕುಮಾರ್ ಅವರು ಬಿ ಹೆಂಗ್ ನಿಮ್ದು ಪಕ್ಷದ್ದು
ಇದೇ ಒಂದು ನಿಮಿಷ.
ಪಕ್ಷದ ಅಧಿಕೃತ ಅಭ್ಯರ್ಥಿ,
ಪಕ್ಷದ ಅಭು ಅಧಿಕೃತ ಅಭ್ಯರ್ಥಿ ಆಗಿದ್ದವ್ರು ನಾನು. ನನ್ನ ವಿರುದ್ಧ ನಾವು ಕ್ಯಾಂಡಿಡೇಟ್ ಹಾಕಿ ಪಕ್ಷ ವಿರೋಧಿ ಕೆಲಸ ಮಾಡಿದ್ದಾರೆ.
ಪಕ್ಷ ಉಚ್ಚಾಟನೆ ಮಾಡಿದ್ದಾರೆ.
ಪಕ್ಷ ವಿರೋಧಿ ಕೆಲಸ ಆದಮೇಲೂ ಕೂಡ ನಮ್ಮನ್ನು ಯಾರನ್ನೂ ಗಮನಕ್ಕೆ ತಗೊಳ್ಳದೆ ಸ್ಟೇಟ್ನವರು ಅವ್ರನ್ನ ಪಾರ್ಟಿ ಒಳಗೆ ಸೇರಿಸ್ಕೊಂಡಿದ್ದಾರೆ. ಇವತ್ತು ಕೂಡ ಅವ್ರ ಅಧಿಕೃತವಾದ ಯಾವುದೇ ಸ್ಥಾನಮಾನ ಇಲ್ಲ.
ಇಲ್ಲದೆ ಯಡಿಯೂರಪ್ಪರ ಜೊತೆ ಓಡಾಡ್ತಾರ ಅವರು.
ಯಡಿಯೂರಪ್ಪ ಓಡಾಡಿದ ತಕ್ಷಣ ಅಧಿಕೃತ
ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರು, ಅವರೇ ಕರ್ಕೊಂಡು ಓಡಾಡ್ತಾರೆ.
ಇರ್ಬೋದು ಇರ್ಬೋದು ಆದ್ರೂ ಕೂಡ ಅವ್ರಿಗೆ ಯಾವುದೇ ಪಕ್ಷದಲ್ಲಿ.
ಈಗ ಯಡಿಯೂರಪ್ಪ.
ಜಿಲ್ಲಾ ಉಪ ನಂದು ಉಪ ಚುನಾವಣಾಧಿಕಾರಿಗಳಾದ ಯಶವಂತರಾವ್ ಜಾಧವ್ ಅವರು ನಮ್ಮನ್ನು ಮಂಡಲದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರು ಆಯ್ಕೆ ಮಾಡಿರುವಂತಹ ವಿಚಾರ ಹೇಗೆ ಅಂದರೆ, ಅವರು ಬೇ ತಳಮಟ್ಟದಲ್ಲಿ ಯಾವ ಥರ ಸಂಘಟನೆ ಮಾಡಿರುವ ಅನ್ನೋ ಆಧಾರದ ಮೇಲೆ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಿ ಇವತ್ತು ನಮ್ಮನ್ನು ಪಕ್ಷದ ಮಂಡಲದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಈ ಆ- ಆಯ್ಕೆ ಕಾರ್ಯಕ್ರಮವು ಯಾವ ರೂಲ್ಸ್ ಪ್ರಕಾರ, ಯಾವುದೇ ಥರದ ತೊಂದರೆಗಳಿದ್ದಂಗೆ ರೂಲ್ಸ್ ಪ್ರಕಾರ ನಡೆದಿದೆ. ಮತ್ತೆ ಇದೆಯಾ? ಎರಡು ಬಣ ಏನು ಮಾತಿಲ್ಲ. ಎಲ್ಲ ಇರೋದು ಬಿಜೆಪಿ ಒಂದೇ ಪಕ್ಷ, ಒಂದೇ ಬಣ. ಇದು ಎಲ್ಲರನ್ನೂ ಕೂಡ ವಿಶ್ವಾಸ ತಗೊಂಡು ಮುಂದಿನ ದಿನದಲ್ಲಿ ಪಕ್ಷನ ತಳಮಟ್ಟದಿಂದ ಏನು ಕಟ್ಟಿದ್ದಾರೆ, ಹಿರಿಯರು ಏನು ಹಿಂದೆ ಹಿರಿಯರು ಇರ್ಬೋದು, ಹಿಂದೆ ಮಾಡಿರೋ ಪಕ್ಷದಲ್ಲಿ ಅದೆಷ್ಟೊಂದು ಕಾರ್ಯಕರ್ತರು ಏನು ಮಾಡಿದ್ದಾರೆ, ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಈ ಮಾತು ಈ ಒಂದು ಕ್ಷಣದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಹೇಳೋದಿಲ್ಲ ಸರ್. ಈಗ ಈಗ ನಿಕಟಪೂರ್ವ ಅಧ್ಯಕ್ಷರು ಯಾರು ಅವರು ಅಧಿಕಾರವನ್ನು ಹಸ್ತಾಂತರ ಮಾಡಿ ಅವ್ರನ್ನ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ತಾರೋ, ಚುನಾವಣಾ ಅಧಿಕಾರಿಗಳು ಏನು ಜಿಲ್ಲೆಯಲ್ಲಿದ್ದಾರೋ ಅವರ ಆದೇಶದ ಮೇರೆಗೆ ಏನು ಹೇಳಿದಾರೋ ಅದೇ ಒಂದು ಅಧಿಕೃತವಾದ ಅಭ್ಯರ್ಥಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಅವರು ಇನ್ನೊಂದು ಬಣ್ಣದ ಇನ್ನೊಂದು ಬೆಲ್ಟ್ನವರು.
ಅದು ನಮ್ಮ ನೇತೃತ್ವದಲ್ಲಿ ಅಧಿಕೃತ ಏನು ಚುನಾವಣಾಧಿಕಾರಿಗಳು ಏನು ಮಾಡಿದ್ದಾರೆ ಅವರ ಒಂದು ನೇತೃತ್ವದಲ್ಲಿ ಆಗಿರೋಂಥ ಅಧ್ಯಕ್ಷರಿಂದನೇ ಕಂಟಿನ್ಯೂ ಆಗುತ್ತೆ.